ಗಂಡ ಹೆಂಡತಿಯ ನಡುವೆ ಯಾವುದೇ ಮುಚ್ಚುಮರೆ ಇರಬಾರದು ಎಂದು ನಮ್ಮ ಹಿರಿಯರು ಸದಾ ಹೇಳುತ್ತಾರೆ. ಎಂತಹ ಸಮಸ್ಯೆ ಬಂದರೂ ಅದನ್ನು ಗಂಡ ಹೆಂಡತಿ ಇಬ್ಬರೂ ಜೊತೆಯಾಗಿ ಎದುರಿಸಬೇಕು ಎಂದು ಹೇಳುತ್ತಾರೆ. ಆದರೆ ಕೆಲವು ವಿಷಯಗಳನ್ನು ಹೆಂಡತಿ ಗಂಡನ ಬಳಿ ಹೇಳುವುದರಿಂದ ಸಂಸಾರ ಹಾಳಾಗುವುದು. ಹೆಂಡತಿಯು ಮನೆಯ ಎಲ್ಲ ವಿಷಯಗಳನ್ನು ನಿಭಾಯಿಸಿಕೊಂಡು ಹೋಗುತ್ತಾಳೆ. ಆಕೆ ಮನೆಯ ಗೃಹ ಸಚಿವೆ ಇದ್ದಂತೆ. ಹೆಂಡತಿಯು ಗಂಡನ ಜೇಬಿನಿಂದ ಆಗಾಗ ದುಡ್ಡನ್ನು ಕದಿಯುತ್ತಾಳೆ. ಇದು ಒಳ್ಳೆಯ ಅಭ್ಯಾಸವೇ, ಏಕೆಂದರೆ ಆ ದುಡ್ಡು ಗಂಡನ ಕಷ್ಟದ ಸಮಯಕ್ಕೆ ಸಹಾಯವಾಗುತ್ತದೆ. ಮನೆಯ ಖರ್ಚಿಗೆ ಗಂಡ ಕೊಟ್ಟ ಹಣದಿಂದ ಹೆಂಡತಿ ಸ್ವಲ್ಪ ಉಳಿಸಿಕೊಳ್ಳುತ್ತಾಳೆ. ಅದು ಸಹ ಒಳ್ಳೆಯ ಅಭ್ಯಾಸವೇ. ಹೆಂಡತಿ ತನ್ನ ಮನೆಗೆ ಇದನ್ನೆಲ್ಲ ಮಾಡುತ್ತಾಳೆ. ಹೀಗೆ ಉಳಿಸಿದ ದುಡ್ಡು ಗಂಡನ ಕಷ್ಟದ ಸಮಯದಲ್ಲಿ ಹೆಂಡತಿ ಗಂಡನಿಗೆ ಖುಷಿಯಿಂದ ಕೊಡುತ್ತಾಳೆ. ಹೀಗೆ ಕೂಡಿಟ್ಟ ಹಣ ತನ್ನ ಬಳಿ ಇದೆ ಎಂದು ಹೆಂಡತಿ ಗಂಡನ ಬಳಿ ಹೇಳಬಾರದು. ಪ್ರತಿಯೊಬ್ಬರ ಮನೆಯಲ್ಲೂ ಸಮಸ್ಯೆಗಳು ಸಹಜ. ಮನೆಯಲ್ಲಿ ಜನರ ಮೇಲೆ ಹೆಂಡತಿಗೆ ಅಸಮಾಧಾನವಿದ್ದರೆ ಅದನ್ನು ಗಂಡನ ಬಳಿ ಹೇಳಿಕೊಳ್ಳಬಾರದು. ಇದರಿಂದ ಗಂಡನ ನೆಮ್ಮದಿ ಹಾಳಾಗುತ್ತದೆ. ಮದುವೆಯ ನಂತರ ಹೆಂಡತಿ ಗಂಡನ ಬಳಿ ಎಲ್ಲವನ್ನ ಹಂಚಿಕೊಳ್ಳುತ್ತಾಳೆ. ತನ್ನ ಸರ್ವಸ್ವವನ್ನು ಗಂಡನಿಗೆ ಮೀಸಲು ಇರಿಸುತ್ತಾಳೆ. ಆದರೆ ಮದುವೆಗೂ ಮುಂಚೆ ಏನಾದರೂ ತನಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ಅದನ್ನು ಗಂಡನ ಬಳಿ ಹೇಳಿಕೊಳ್ಳಬಾರದು. ಇದರಿಂದ ಸಂಬಂಧ ಹಾಳಾಗಬಹುದು. ಮದುವೆಗೂ ಮುನ್ನ ಯಾರನ್ನಾದರೂ ಪ್ರೀತಿಸಿದ್ದರೆ ಅಥವಾ ನಿಮ್ಮನ್ನ ಅವರು ಪ್ರೀತಿಸಿದ್ದರೆ ಇಂತಹ ವಿಷಯಗಳನ್ನು ಗಂಡನ ಬಳಿ ಹೇಳಿಕೊಳ್ಳಬೇಡಿ. ಗಂಡನ ಸ್ವಭಾವ ಹೇಗಿರುತ್ತದೆಯೋ ಅದರ ಮೇಲೆ ಅವರ ವ್ಯಕ್ತಿತ್ವ ನಿರ್ಧಾರವಾಗುತ್ತದೆ. ನಾವು ಇಲ್ಲಿ ತಿಳಿಸುತ್ತಿರುವ ವಿಷಯಗಳನ್ನು ಗಂಡನ ಬಳಿ ಹೇಳಿಕೊಳ್ಳಲೇಬಾರದು ಎಂದು ನಾವಿಲ್ಲಿ ಹೇಳುತ್ತಿಲ್ಲ. ಕೆಲವರು ಅರ್ಥ ಮಾಡಿಕೊಳ್ಳುವವರು ಇರುತ್ತಾರೆ, ಇನ್ನು ಕೆಲವರು ಇದನ್ನೇ ದೊಡ್ಡದು ಮಾಡಿ ಸಂಬಂಧ ಹಾಳು ಮಾಡಿಕೊಳ್ಳುತ್ತಾರೆ. ಆದ್ದರಿಂದಾಗಿ ಕೆಲವು ವಿಷಯಗಳನ್ನು ಮುಚ್ಚಿಡುವುದು ಒಳ್ಳೆಯದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.